ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು.
ಪಟೇಲ, ನಾನೇ ಪುಣ್ಯ ಪುರುಷನೆಂದು ಬಡವರ ಆಸ್ತಿಯನ್ನು ಎತ್ತಿ ಹಾಕಿ ನುಂಗಿ ನೀರು ಕುಡಿದು ನಿನ್ನ ಶ್ರೀಮಂತಿಕೆಯನ್ನು ಕಡ ಉಳಿಸದಿದ್ದರೆ ನನ್ನ ಹೆಸರು ಚರಣ್ ರಾಜನೇ ಅಲ್ಲ. ನಾನು ಯಾರೆಂಬುದು ನಿನಗೆ ಚೆನ್ನಾಗಿ ಗೊತ್ತು ಮಗನೇ. ನಿನ್ನ ಇತಿಹಾಸ ಪ್ರತಿ ಒಂದು ಪುಟವನ್ನೇ ಚೆನ್ನಾಗಿ ಸ್ಟಡಿ ಮಾಡಿ ನಿನ್ನನ್ನು ಈ ಭೂಮಿಯಿಂದ ಎತ್ತಿ ಹಾಕಲು ಬಂದ ಯಮರಾಜ. ಪಟೇಲ, ನೀನು ತಿಳಿದುಕೊಂಡಾಗ ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲ. ಒಂದಲ್ಲ ನನ್ನ ಯಮನ ಪಾದಕ್ಕೆ ಅಟ್ಟಿ ನಿನ್ನ ಸಿಂಹಾಸನ ಚೌರಂಕ ಮಲ್ಲ ಚರಣ್ ರಾಜನೇ ಅಲ್ಲ. ಪಟೇಲರ ಮನೆಯಲ್ಲಿ ಕೆಲಸ ಮಾಡುತ್ತಿರುವ ಆಶಾ ಮುಂಜಾನೆಯ ಮಂಜಿನಲ್ಲಿ ಅರಳಿದ್ದ ಮಲ್ಲಿಗೆ ಮಗ್ಗಿನಂತೆ ಭೂಮಿಗೆ ಚೆಲ್ಲುತ್ತಾ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ, ಅವಳಿಗೆ ತೋರಿಸುವ ನಾನು ಸಿಹಿಯಾದ ಸವಿ ಸುಖವನ್ನು.
ಡೀಲು ಮಾಡದಿದ್ರೆ ಲಗ್ಗಿಲ್ಲ, ರೌಡಿ ಮಲ್ಯಾಡಿ ಆಡಿ ಆಗಲ್ಲ, ಎತ್ತ ನೋಡಿದ್ರೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಅಂತ ನಾವು.
ನಿಂತುಕೋ.
ಯಾರು ಯಾರು ನೀವು?
ನಾನು ಯಾರು? ಭಯ ಪಡಬೇಡ ಆಶಾ, ಭಯ ಪಡುವಂತ ವ್ಯಕ್ತಿಯು ನಾನಲ್ಲ, ನಾನೇ ನೀನು ಕೆಲಸ ಮಾಡ್ತಿರುವ ಪಟೇಲನ ಬೆಸ್ಟ್ ಫ್ರೆಂಡ್ ಚರಣ್ ರಾಜ್.
ನೀವಾ? ಹೇಳಿ ಚರಣ್, ನನ್ನಿಂದೇನಾಗ್ಬೇಕಾಗಿತ್ತು?
ನಿನ್ನಿಂದ ಕೆಲಸ ಮಾಡಿಸಿಕೊಳ್ಳುವ ಮೂರ್ಖ ಪಾಟೀಲ ನಾನಲ್ಲ ಆಶಾ. ಬಡತನ ಮನೆಯಲ್ಲಿ ಬೆಳದಿಂಗಳಂತೆ ಎದ್ದು ಕಾಣುವ ನಿನ್ನ ಸ್ಥಿತಿಯನ್ನು ನೋಡಿದರೆ ನನಗೆ ಅಯ್ಯೋ ಅನಿಸುತ್ತದೆ.
ಏನ್ ಮಾಡೋದು ಚರಣ್, ಹುಟ್ಟಿದಾಗ ನಿಂದಲೂ ಆ ಬಡತನ ಅನ್ನೋದು ನಮ್ಮನ್ನ ಬೆನ್ನಹತ್ತಿ ಕಾಡ್ತಾನೇ ಇದೆ. ಹಿಂದೆ ನಾವು ಯಾವ ಜನ್ಮದಲ್ಲಾದ್ರೂ ಪಾಪ ಮಾಡಿರ್ಬೇಕಂತ ಕಾಣುತ್ತೆ.
ಪಾಪ ಪಾಪ ಪುಣ್ಯದ ಮಾತಿಗ ಬೇಕಾಗಿಲ್ಲ ಆಶಾ. ನೀನು ಮಾನ ಮರ್ಯಾದೆ ಹೆದರಿಡ್ತಿದ್ದೀಯ. ಇದು ಲೇಟೆಸ್ಟ್ ಕಾಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಅರ್ಥವನ್ನು ಪೂರ್ತಿಯಾಗಿ ಬಿಡಿಸಿ ಹೇಳ್ತೇನೆ ಕೇಳು ಆಶಾ. ಇವತ್ತಿನ ಕಾಲಮಾನದಲ್ಲಿ ನಿನ್ನಂತ ಒಂದು ಹುಡುಗಿ ಕೈಯಲ್ಲಿದ್ದು ಸ್ವರ್ಗ ಲೋಕವು ತೇಲಾಡಬಹುದು.
ಚರಣ್, ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಆಶಾ, ಹೌದು. ಗಂಡಸರನ್ನು ಕಂಡು ತಲೆ ತಗ್ಗಿಸಿ ಹೋಗುವ ನೀನು ಅದೇ ಗಂಡಸರನ್ನು ಕಂಡು ತಲೆ ಎತ್ತಿ ಕಣ್ಣು ಹೊರಳಾಡಿಸಿ ಸ್ವಲ್ಪ ಸ್ಮೈಲ್ ಕೊಟ್ಟು ಬಿಟ್ಟರೆ ಸಾಕು, ನಾ ಎನ್ನುವ ಶ್ರೀಮಂತನು ಕೂಡ ನೋಟಿನ ಕಟ್ಟನ್ನು ಹಿಡಿದು ಸೇವಕನಾಗಿ ನಿಲ್ಲುವನು. ಅದಕ್ಕೆ ಸೀರೆಯನ್ನು ಬಿಟ್ಟು ಚೂರಿಯನ್ನು ಹಾಕಿ ಸೀದಾ ಬಾಚದನ್ನು ಬಿಟ್ಟು ಸೈಡ್ಗೆ ಬಾಚಿ, ಮುಖಕ್ಕೆ ಪೌಡರ್ ಹಚ್ಚಿ, ತುಟಿಗೆ ಲಿಪ್ಸ್ಟಿಕ್ ಹಚ್ಚಿ, ಕಣ್ಣಿಗೆ ಗಾಗಲ ಹೊರಟ್ರೆ ಸಾಕು, ನಿನಗೆ ಮುಳ್ಳಾದ ಬಡತನವು ಕ್ಷಣದಲ್ಲಿ ಬಿಟ್ಟು ಬಯಲಾಗುವುದು ಆಶಾ.
ಓಯ್, ಮುಚ್ಚೋ ಬಾಯಿ ನಾಯಿ. ಮಾನ ಮರ್ಯಾದೆಯಿಂದ ಬಾಳಿ ಸಮಾಜದಲ್ಲಿ ಅಂತ ಹೇಳೋದನ್ನ ಬಿಟ್ಟು ಮಾನ ಮಾರಿಕೊಂಡು ಬಾಳ ಅಂತ ಹೇಳೋದಕ್ಕೆ ನಾಚಿಕೆ ಆಗೋದಿಲ್ಲ ಈ ನಿನ್ನ ಹೊಸ ಜನ್ಮಕ್ಕೆ.
ನಾಚಿಕೆ ನೀನು ಮಾನ ಮರ್ಯಾದೆ ಹೆದರಿ ನಡೀತಿದ್ದೀಯಾ? ಇದು ಲೇಟೆಸ್ಟ್ ಕಾಲ. ಅರ್ಧ ಮರ್ಧ ಬಟ್ಟೆಯನ್ನು ಉಟ್ಟು ಎರಡು ಎದೆ ಎದ್ದು ಕೋಡಿಗೆ ಹೊಟ್ರೆ ಸಾಕು.
ಏನಂದೋ ಮತಿಹೀನ, ಹಣದ ಆಸೆಗಾಗಿ ಗುಣವನ್ನೇ ಮಾರಿಕೊಂಡು ಲಜ್ಜೆಗೆಟ್ಟು ಬದುಕಂತ ಹೇಳ್ತದೆ ಸಮಾಜದಲ್ಲಿ. ನಿನಗೆ ಅಕ್ಕ ತಂಗಿಯರು ಯಾರು ಇಲ್ವೇನೋ? ನಿಮ್ಮ ಮನೆತನದ ಅಕ್ಕ ತಂಗಿಯರು ಕೂಡ ಇದೇ ರೀತಿ ಬಜಾರಿ ಹೇಗೆ ತಿರುಗುವಂತ ಪಾಠ ಹಾಕಿಕೊಟ್ಟಿದೀಯ.
ಅರೇ ಹೊಲಸು ಹೆಣ್ಣೆ, ನನ್ನ ಅಕ್ಕ ತಂಗಿಯರಿಗೆ ಮಾತಾಡು ಸೊಕ್ಕೆ ನಿನಗೆ ಸೂಳೆ.
ಚರಣ್ ರಾಜ್, ನೀವು ಶ್ರೀಮಂತರಾಗ್ಬೇಕಾದ್ರೆ ಇದಕ್ಕಿಂತ ಮುಂಚೆ ನಿಮ್ಮ ಮನೆತನದ ಹೆಣ್ಣು ಮಕ್ಕಳು ಕೂಡ ಇದೇ ರೀತಿ ಬಸುವೇರ್
ಹೆಚ್ಚಿಗೆ ಮಾತಾಡೋ ಹೊಲಸು ಹೆಣ್ಣೆ, ನಿನಗೆ ಬದುಕಲೆ ಹೇಳಿಕೊಟ್ಟರೆ ನಮ್ಮ ಮನೆತನದ ಹೆಣ್ಣು ಮಕ್ಕಳಿಗೆ ಮಾತಾಡುತ್ತ ಸೊಕ್ಕೆ ನಿನಗೆ. ನಿನ್ನ ಶೀಲವನ್ನು ಉಂಡು ಈ ಸಮಾಜದ ಎದುರಿಗೆ ನಿನ್ನನ್ನು ಸೂಳ್ಯನಾಗಿ ತಿರುಗುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಚರಣ್ ರಾಜನೇ ಅಲ್ಲ.
ಕೈ ಬಿಟ್ಟು ಮಾತಾಡೋ ಭಂಡ ಸೊಳೆಯ ಮಗನೇ, ಬಡವರಂತ ಬೆನ್ ಹತ್ತಿ ನನ್ನ ಕೈ ಮುಟ್ಟೋದಕ್ಕೆ ಬಂದ್ರೆ ಹಡಪು ಚಪ್ಪಲಿಯಿಂದ ಹೊಡೆದ ಬುದ್ಧಿ ಕಲಿಸ್ತೀನಿ.
ನನಗೆ ಶ್ರೀಮಂತ ಚರಣರಾಜನ ಎಚ್ಚರಿಕೆ, ಇಂಥ ಬಡ ಹೆಂಗಸರಿನಿಂದ ಎಚ್ಚರಿಕೆ. ಈ ಚರಣ ಕಣ್ಣು ಬಿಟ್ಟು ಕೈ ಮಾಡಿ ಕರೆದರೆ ಸಾಕು, ನಿಮ್ಮಂತ ಸಾವಿರಾರು ಹೆಣ್ಣು ಮಕ್ಕಳು ಬಂದು ಸಾಲು ಸಾಲಾಗಿ ನಿಂತು ಸುಖ ಕೊಟ್ಟು ಹೋಗುತ್ತಿರುವಾಗ ನನಗೆ ಚಪ್ಪಲಿಂದ ಬಡುತ್ತೀನಿ ಬಗಳ್ತೀಯ ಹೆಣ್ಣೆ.
ನೋಡಿ ಚರಣ್ ರಾಜ್, ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ, ನಾನು ಏನೇನು ಮಾಡಬೇಡಿ.
ಬಿಡುತ್ತೇನೆ ಆಶಾ, ಬಿಡುತ್ತೇನೆ. ನಾನು ಹೇಳಿದಾಗೆ ಕೇಳಿದ್ರೆ ಬಿಡುತ್ತೇನೆ.
ಅಂದ್ರೆ
ಹಾಗಾದ್ರೆ ಬೀಳಲಿ ಒಂದು ಗೀತೆ.
ನಾನು ನಿಮ್ ಕೈಯಿಂದ ಪಾರಾಗ್ಬೇಕು ಅಂದ್ರೆ ನಾನು ಇವನ್ನ ಹೇಳ್ದಾಗೆ ಕೇಳಲೇಬೇಕು. ಯಾಕಂದ್ರೆ ಇಷ್ಟೊತ್ತಾದ್ರೂ ಇಲ್ಲಿಗೆ ಯಾರು ಬರ್ತಾನೆ ಇಲ್ಲ. ಹೌದು, ಇವನ್ ಹೇಳ್ದಾಗೆ ನಾನು ಹಾಡು ಹೇಳಿ ಇವನ ಕೈಯಿಂದ ಪಾರಾಗಿ ಹೋಗ್ಲೇಬೇಕು. ನೋಡಿ, ನಾನು ಹಾಡು ಹೇಳಿದ್ಮೇಲೆ ನಾನು ಬಿಡ್ತೀರ ತಾನೇ?
ಓಕೆ, ಶುರು ಮಾಡು ನಿನ್ನ ನಾದ ಸ್ವರವನ್ನು.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ಅಲ್ಲಿ ನಾ ಬರೆಯುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಈ ಲೋಕ ಬರೆದ ನೆನೆಯುವ ಹೊಸ ಇತಿಹಾಸವ ಎಲ್ಲ ನಾ ಬರೆಯುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆ ಇರುವೆ. ಮನದೇವತೆ ನಿನ್ನ ಪ್ರೇಮಾದಿ ಪೂಜಿಸುವೆ. ನಿತ್ಯವೂ ನಾನಿನ್ನ ನೆಮ್ಮದಿ ಬಯಸುವೆ. ಕಾನಂಗಳ ಬೆಳಗಿದ ಬೆಳಕು ತಂದಿರುವೆ. ಈ ನಿನ್ನ ತುಟಿಗಳಿಗೆ ಚುಂಬನ ನೀಡುವೆನಾ. ಒಪ್ಪಂದವು ವರದಾನವು ಈ ಜನ್ಮವು ಅನುಬಂಧವು ತುಂಬಿ ತುಳುಕಾಡಿದೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ನಿನ್ನ ಕಂಗಳ ಕಡಲಲ್ಲಿ ಮೀನಾಗಿ ಈಜುವೆನಾ. ಈ ನಿನ್ನ ತುಟಿಗಳಿಗೆ ಚುಂಬನ ನೀಡುವೆನಾ. ಎಲ್ಲಗಳ ಬಯಲಲ್ಲಿ ಮುತ್ತೊಂದು ಸುರಿಸುವೆನಾ. ನಿನ್ನ ಸೀರೇರಿಸಿ ನೆಮ್ಮದಿ ಹೊಂದುವೆನಾ. ಈ ಬಂಧನ ಅನುಬಂಧನ ಒಪ್ಪಂದವು ವರದಾನವು ಪೂರ್ವ ಜನ್ಮ ಬಂಧವು.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ.
ನೋಡಿ, ನೀವ್ ಹೇಳಿದಂತೆ ನಾನು ಹಾಡು ಹೇಳಿದ್ನಲ್ಲ, ನಾನೀಗ ಬರ್ತೀನಿ.
ನಿಂತುಕೋ ಆಶಾ, ನಿಂತುಕೋ. ಎಷ್ಟೊಂದು ಅವಸರ ಮಾಡಿ ಹೋಗ್ತೀಯಲ್ಲ, ಅವಸರಕ್ಕೆ ಅಪಘಾತ ನಿನಗೆ ಗೊತ್ತಿಲ್ಲವೇ?
ಅಂದ್ರೆ
ನೋಡು ಆಶಾ, ನಿನ್ನನ್ನು ಮುಟ್ಟಿ ಮಾತನಾಡೋದಕ್ಕಿಂತ ಮುಂಚೆ ನಿನ್ನನ್ನು ಬಿಟ್ಟು ಬಿಡಬೇಕೆನಿಸುತ್ತಿತ್ತು ನನ್ನ ಮನ. ಮುಟ್ಟಿ ಮಾತನಾಡಿದ ಮೇಲೆ ಇದೊಂದು ಮಾವಿನ ಹಣ್ಣು ನನ್ನ ಪಾಲಿಗೆ ಬಂದದ್ದು ಎಂದು ನಿನ್ನನ್ನು ಸವಿದ ಬಿಟ್ಟರೆ ಈ ಜಗತ್ತಿನಲ್ಲಿ ನನಗೆ ಇವರೆಲ್ಲ ಕೂತವರು ನನ್ನ ಫ್ರೆಂಡ್ಸ್ಗಳೆಲ್ಲ ದಡ್ಡ ಎನ್ನುವರು ಈ ಜಗತ್ತಿನಲ್ಲಿ. ಆಶಾ, ನಿಂತುಕೋ.
ಕೈ ಬಿಟ್ಟು ನಿಲ್ಲಲು ಕಾಮುಕ.
ಎಲ್ಲ ಯಾರು ನೀನು ಮಗನೇ?
ದುಡ್ಡು ಇದೆ ಎಂದು ಸಿಕ್ಕ ಸಿಕ್ಕ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುತ್ತಿರುವ ನಿಮ್ಮಂತ ಸೊಕ್ಕಿನ ಸೂಳೆ ಮಕ್ಕಳನ್ನು ಸೀಳಿ ಸುದಿಗೆ ಕಟ್ಟಲು ಬಂದಿರೋ ನಿಮ್ಮ ಅಪ್ಪ ಕಣ ವಿಷ್ಣು.
ಅಪ್ಪನಿಂದ ಬೆಂಬನೆಂದು ಮಗನೇ ನನ್ನ ಚರಣಿಸಲೇ ತಲೆ ಹಾಕಿದರೆ ಮಗನೇ ನಿನ್ನ ತಲೆಯನ್ನು ಕಡೆಯಬೇಕಾಗ್ತದೆ ಮಗನೇ. ಎಚ್ಚರದಿಂದ ಮಾತನಾಡು,
ಲೇ ತಾಯಿಗೆ ನನ್ನ ಮಗನ ಚರಣ್ರ, ಈ ಕನ್ನಡ ನಾಡಿನಲ್ಲಿ ಬಂಡರಂತೆ ಬಂದು ಈ ಹೆಣ್ಣು ಮಗಳ ಮೇಲೆ ಕಣ್ಣು ಹಾಕುವುದಲ್ಲದೆ ಈ ವಿಷ್ಣುವಿಗೆ ಹೊರಟು ಒಂದು ಹೊರಟು ಮಾತನಾಡಿದ ಆ ಮಗನೇ, ಈಗಲೇ ನಿಂತು ಜಾಗವನ್ನು ಬಿಟ್ಟು ತೊಲಗಿದರೆ ಸರಿಯೇ, ಇಲ್ಲದಿದ್ದರೆ ನನ್ನ ಪರಾಕ್ರಮ ಪರಶುರಾಮನಿಂದ ನಿನ್ನ ರುಂಡ ತೆಗೆಯಬೇಕಾಗುತ್ತದೆ ಮಗನೇ, ಎಚ್ಚರ.
ಎಚ್ಚರ. ಬಡ ಬಿಕಾರಿ ನನ್ನ ಮಗನೇ, 1746ರಲ್ಲಿ ಆ ಫ್ರೆಂಚರಿಗೂ ಇಂಗ್ಲಿಷರಿಗೂ ಯುದ್ಧ ನಡೆದಂತೆ ಮಗನೇ, ನಮ್ಮ ಇಬ್ಬರ ಮಧ್ಯದಲ್ಲಿ ಯುದ್ಧ ನಡೆದು ಹೋಗಲಿ ಮಗನೇ.
ನಿನ್ನನ್ನು ಸುಟ್ಟು ಹಾಕಿ ಇವಳನ್ನು ಹೊತ್ತುಕೊಂಡು ಹೋಗೋದಿಲ್ಲ.
ಲೇ ಚರಣ್ರಾಜ್, ವ್ಯಾಪಾರಕ್ಕೆಂದು ಭಾರತಕ್ಕೆ ಬಂದು ಕಲ್ಕಟ್ಟ ಕೋಟೆಯನ್ನು ಬಲಪಡಿಸಿಕೊಂಡ ಪರಂಗಿರಂತೆ ನೀನು ನಮ್ಮೂರ ಪಟೇಲನ ಸ್ನೇಹಿತನಾಗಿ ಬಂದು ಕಂಡು ಕಂಡು ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುವುದಲ್ಲದೆ ಈ ವಿಷ್ಣುವಿಗೆ ಚಾಲೆಂಜ್ ಮಾಡುವಷ್ಟು ಧೈರ್ಯ ಬಂತನಲ್ಲೇ ಮಗನೇ. ಈಗಲೇ ನಿನ್ನ ಶಿರಚ್ಛೇದನ ಮಾಡಿ ನಿನ್ನ ರಕ್ತ ಕುಡಿಯದಿದ್ದರೆ ನನ್ನ ಹೆಸರು ವಿಷ್ಣುನೇ ಅಲ್ಲ.
ಎಲ್ಲ ಮಗನೇ, ಕೈಯಲ್ಲಿರುವ ಕೊಂಡಿಗೂ ನನ್ನ ಕೈಯಲ್ಲಿರುವ ಪಿಸ್ತೂಲಿಗೂ ಬಹಳ ಅಂತರವಿದೆ ಮಗನೇ, ಎಚ್ಚರದಿಂದ ಮಾತನಾಡು.